ನಿಶ್ಚಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೋದಿಯವರ ಮೇರಾ ದೇಶ್ ಮೇರಾ ಪರಿವಾರ ಇದೆಲ್ಲ, ಇದು ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕ ರಾಜ್ಯದಲ್ಲಿ ಆಗಬೇಕು. ಕರ್ನಾಟಕ ರಾಜ್ಯದಲ್ಲಿ ಮೇರಾ ಪರಿವಾರಕ್ಕೆ ನನ್ನ ಪಕ್ಷ ಆಗಬಾರ್ದು, ನನ್ನ ಪರಿವಾರಕ್ಕೆ ನನ್ನ ಪಕ್ಷ, ನನ್ನ ಮನೆಯವರಿಗೆ ನನ್ನ ಮನೆಯವರಿಗೆ ನನ್ನ ಪಕ್ಷ, ನನ್ನ ಜಾತಿಯವರಿಗೆ ನನ್ನ ಪಕ್ಷ ಆಗಬಾರ್ದು. ಸೋಷಿಯಲ್ ಇಕ್ವೇಷನ್ಸ್, ಜಾತಿ ಸಮೀಕರಣ ನಡಿಬೇಕು, ಜಾತಿ ಸಮೀಕರಣ ನಡಿಬೇಕು. ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದಂಥ ಆ ಬೇರೆ ಬೇರೆ ಜನರಿಗೆ ಇವತ್ತು ಅವಕಾಶಗಳು ಲಭ್ಯ ಆಗಬೇಕು.
ಹೃದಯ ಬಗದ್ರೆ ಒಂದ್ ಕಡೆ ಶ್ರೀರಾಮ, ಮತ್ತೊಂದ್ ಕಡೆ ಮೋದಿ. ಇದು ನನ್ನ ಜೀವನದಲ್ಲ ತಗೊಂಡ್ರಂತ ಸಿದ್ಧಾಂತ. ಯಡಿಯೂರಪ್ಪನವರ ಹೃದಯ ಬ- ಬಗದ್ರೆ ಎರಡು ಮಕ್ಕಳು ಒಂದ್ ಕಡೆ, ಮತ್ತೊಂದ್ ಕಡೆ ಶೋಭಕ್ಕ ಅಂತ ಕಾರ್ಯಕರ್ತರು ಹೇಳ್ತಾರೆ, ನಾನಲ್ಲ. ಒಂದು ಕುಟುಂಬದ ಕೈಯಲ್ಲಿ ಈ ಪಕ್ಷ ಸಿಕ್ಕಿದೆ, ಒಂದು ರೀತಿ ಸರ್ವಾಧಿಕಾರಿ ರೂಪದಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ. ಇದು ಪರಿವರ್ತನೆ ಆಗಬೇಕು.
ಆದರೆ ಕರ್ನಾಟಕ.
ಯಾರ ಹೃದಯವನ್ನ ಬಗ್ಗಿದ್ರೆ ಯಾರೂ ಕೂಡ ಕಾಣೋದಿಲ್ಲ ಈ ಕಲಿಯುಗದಲ್ಲಿ. ಮಾಂಸ ಇರುತ್ತೆ, ರಕ್ತ ಇರುತ್ತೆ, ಮೂಳೆ ಇರುತ್ತೆ. ಸುಮ್ಮನೆ ಹೇಳ್ಕೊಂಡು ಓಡಾಡೋದು. ಇಲ್ಲಿ ಯಶವಂತಪುರದಲ್ಲಿ ನಿಂತ್ಕೊಂಡು ಒಬ್ರು ಹೇಳ್ತಾ ಇದ್ರು, ನನ್ನ ಎದೆ ಬಗ್ಗಿದ್ರೆ ಅವ್ರು ಕಾಣಿಸ್ತಾರಂತೇಳಿ. ಯಾವ್ಯಾವ ಪಕ್ಷಗಳಿಗೆ ಯಾರ್ಯಾರು ಹೋದ್ರು.